ಪ್ರಿಯ ಸ್ನೇಹಿತರೆ, GFactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದ್ರಿಯಗಳು ಬಹಳ ಶಕ್ತಿಶಾಲಿ ಎಂದು ವ್ಯಾಸದೇವರು ಬರೆದಿದ್ದಾರೆ. ಒಬ್ಬ ವಿದ್ವಾಂಸನು ತನ್ನ ತಾಯಿ, ಸಹೋದರಿ ಅಥವಾ ಮಗಳೊಂದಿಗೆ ಏಕಾಂಗಿಯಾಗಿ ಉಳಿಯಬಾರದು, ಏಕೆಂದರೆ ಅವನು ಅವರತ್ತ ಆಕರ್ಷಿತನಾಗಬಹುದು ಅಥವಾ ಕಾಮಕ್ಕೆ ಬೀಳಬಹುದು. ಇದನ್ನು ಕೇಳಿದ ಅವರ ಶಿಷ್ಯ ಜೈಮಿನಿಯು ಎದ್ದು ನಿಂತು, ಗುರುವೇ, ಜ್ಞಾನಿಯಾದ ಮನುಷ್ಯನನ್ನ ಇಂದ್ರಿಯಗಳು ಹೇಗೆ ಎಳೆಯುತ್ತವೆ ಎಂದು ನನಗೆ ಅರ್ಥವಾಗುತ್ತಿಲ್ಲ, ದಯವಿಟ್ಟು ಇದನ್ನ ಮತ್ತಷ್ಟು ವಿವರಿಸಿ. ಜೈಮಿನಿ ವೇದಗಳ ಮಹಾನ್ ಪಂಡಿತ. ಅವನ ಪ್ರಶ್ನೆಗೆ ಉತ್ತರಿಸದೆ ವ್ಯಾಸದೇವ, ನಾನು ಕೆಲವು ದಿನ ಬದರಿನಾಥಕ್ಕೆ ಹೋಗಬೇಕು, ನಾನು ಹಿಂತಿರುಗುವ ತನಕ ನೀನು ಆಶ್ರಮವನ್ನು ನೋಡಿಕೋ, ಆಮೇಲೆ ನಿನ್ನ ಪ್ರಶ್ನೆಗೆ ಉತ್ತರ ಕೊಡುತ್ತೇನೆ ಎಂದನು. ಜೈಮಿನಿಗೆ ತನ್ನ ಗುರುವಿನ ದಿವ್ಯ ನಾಟಕ ಅರ್ಥವಾಗಲಿಲ್ಲ. ಒಂದು ಸಂಜೆ ಜೈಮಿನಿಯು ಗಂಗಾ ಸ್ನಾನ ಮುಗಿಸಿ ಹಿಂದಿರುಗುತ್ತಿದ್ದಂತೆ ಸಣ್ಣಗೆ ಮಳೆ ಸುರಿಯತೊಡಗಿತು. ಆ ಕ್ಷಣದಲ್ಲಿ ಅವರ ಗುರುಗಳು ಸುಂದರ ಹುಡುಗಿಯ ರೂಪದಲ್ಲಿ ಅವರ ಮುಂದೆ ಕಾಣಿಸಿಕೊಂಡರು. ಅವಳ ಕಾಲುಗಳಲ್ಲಿ ಕಾಲುಂಗುರಗಳಿದ್ದವು, ಗೆಜ್ಜೆಗಳು ಮಧುರವಾದ ಧ್ವನಿಯನ್ನ ಮಾಡುತ್ತಿತ್ತು. ಜೈಮಿನಿಯು ಆ ಹುಡುಗಿಯ ಸುಂದರವಾದ ಪಾದಗಳನ್ನು ಕಂಡು ಮಂತ್ರಮುಗ್ಧನಾದನು. ಹುಡುಗಿ ಅವನಿಗೆ, ದಯವಿಟ್ಟು ನನ್ನನ್ನು ರಕ್ಷಿಸಿ, ನಾನು ಏಕಾಂಗಿಯಾಗಿ ಕಾಡಿನಲ್ಲಿ ಸಿಲುಕಿಕೊಂಡಿದ್ದೇನೆ, ರಾತ್ರಿ ನಿನ್ನ ಆಶ್ರಮದಲ್ಲಿ ಇರಲು ಅವಕಾಶ ಮಾಡಿಕೊಡಿ, ಸಾಧ್ಯವಾದರೆ ಬೆಳಗ್ಗೆಯೇ ಹೊರಟು ಹೋಗುತ್ತೇನೆ. ಮಹಿಳೆ ರಾತ್ರಿಯ ಸಮಯದಲ್ಲಿ ಕಾಡಿನಲ್ಲಿ ಒಬ್ಬಂಟಿಯಾಗಿ ಉಳಿಯುವುದು ಅಸುರಕ್ಷಿತವಾಗಿದೆ. ಜೈಮಿನಿ, ನಮ್ಮ ಆಶ್ರಮದಲ್ಲಿ ಬ್ರಹ್ಮಚಾರಿಗಳು ಮಾತ್ರ ವಾಸಿಸುತ್ತಾರೆ ಮತ್ತು ನಮ್ಮ ಗುರುಗಳು ಸಹ ಇಲ್ಲ, ಆದ್ದರಿಂದ ಅದು ಸಾಧ್ಯವಿಲ್ಲ. ಹುಡುಗಿ ಹೇಳಿದಳು, ನಾನು ಇದೀಗ ನಿಮ್ಮಿಂದ ರಕ್ಷಣೆಯನ್ನು ಹುಡುಕುತ್ತಿದ್ದೇನೆ ಮತ್ತು ಆಶ್ರಯವನ್ನ ಬೇಡುವವರನ್ನ ರಕ್ಷಿಸುವುದು ಪುರುಷ ಅಥವಾ ಮಹಿಳೆಯ ಕರ್ತವ್ಯವಾಗಿದೆ. ಜೈಮಿನಿಯು, ನಾನು ವಿರಕ್ತ ಸ್ಥಾನದ ಉಸ್ತುವಾರಿಯನ್ನು ಹೊಂದಿದ್ದೇನೆ ಮತ್ತು ನಿಮಗೆ ರಾತ್ರಿಯ ಕೋಣೆಯನ್ನು ಕೊಡುತ್ತೇನೆ. ಒಳಗಿನಿಂದ ಬಾಗಿಲನ್ನು ಲಾಕ್ ಮಾಡಿ ಮತ್ತು ಬೆಳಗ್ಗೆ ತನಕ ಅದನ್ನು ತೆರೆಯಬೇಡಿ, ನಾನು ಕೇಳಿದರೂ ಸಹ. ಹುಡುಗಿ ಒಪ್ಪಿ ತನ್ನ ಹಿಂದೆ ಬಾಗಿಲು ಲಾಕ್ ಮಾಡಿ ಕಾಟಿಗೆ ಮಲಗಲು ಪ್ರವೇಶಿಸಿದಳು. ಜೈಮಿನಿ ಧ್ಯಾನಕ್ಕೆ ಕುಳಿತಾಗ ಆ ಪಾದಗಳ ದರ್ಶನವು, ಪಾದದ ನಾದವು ಮನದಲ್ಲಿ ಪ್ರತಿಧ್ವನಿಸಿತು. ಅವನು ತನ್ನ ಗಮನವನ್ನ ಕೇಂದ್ರೀಕರಿಸಲು ಪದೇ ಪದೇ ಪ್ರಯತ್ನಿಸಿದನು. ಆದರೆ ಅವನ ಮನಸ್ಸು ಅಲೆದಾಡಿತು. ಅವಳು ಯಾರು, ಅವಳು ಕಾಡಿನಲ್ಲಿ ಹೇಗೆ ಸಿಲುಕಿದಳು ಎಂದು ಕೇಳಬೇಕು ಎಂದು ಅವನು ಭಾವಿಸಿದನು. ಅವನು ಕುಟೀರದ ಬಾಗಿಲಿನ ಬಳಿಗೆ ಹೋಗಿ, ಬಾಗಿಲು ತೆರೆಯಿರಿ ಎಂದು ಹೇಳಿದನು. ಒಳಗಿನಿಂದ ಜೈಮಿನಿ ಅವರು ಕೇಳಿದರು, ಬಾಗಿಲು ತೆರೆಯಬೇಡಿ ಎಂದು ಹೇಳಿದ್ದಾರೆ ಎಂಬ ಉತ್ತರ ಬಂತು. ಜೈಮಿನಿ, ನಾನು ಜೈಮಿನಿ ಎಂದ. ಅವನು ಕೇಳಿದರು, ಬಾಗಿಲು ತೆರೆಯಬೇಡ ಎಂದು ಜೈಮಿನಿ ಹೇಳಿದ್ದಾರೆ ಎಂದು ಹುಡುಗಿ ಪ್ರತಿಕ್ರಿಯಿಸಿದಳು. ಆಗ ಜೈಮಿನಿ ಕುಟೀರದ ಛಾವಣಿ ತೆಗೆದು ಒಳಗೆ ಹಾರಿದ. ಆ ಹುಡುಗಿಯ ಸುಂದರ ರೂಪವನ್ನು ನೋಡಿ ಅವನು ಸಂಪೂರ್ಣವಾಗಿ ಮೋಹಗೊಂಡ. ಮಧುರವಾದ ಧ್ವನಿಯಲ್ಲಿ ಕೇಳಿದಳು, ಯಾಕೆ ಇಲ್ಲಿಗೆ ಬಂದಿದ್ದೀಯಾ ಸ್ವಾಮಿಗಳೇ? ಅವನ ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿಯು ಅವಳ ರೂಪದ ಮೇಲೆ ಸಂಪೂರ್ಣವಾಗಿ ಕೇಂದ್ರೀಕೃತವಾಗಿತ್ತು. ಜೈಮಿನಿ ಅವಳನ್ನ ಕೇಳಿದ, ನನ್ನನ್ನು ನಿನ್ನ ಗಂಡನನ್ನಾಗಿ ಸ್ವೀಕರಿಸುವೆಯಾ?
ಹುಡುಗಿ ಉತ್ತರಿಸಿದಳು, ನಿಮ್ಮಂತಹ ಋಷಿಗಳಿಗೆ ನಾನು ಸಂತೋಷದಿಂದ ನನ್ನ ಪ್ರಾಣವನ್ನು ಕೊಡುತ್ತೇನೆ. ಆದರೆ ನೀವು ಪೂರೈಸಬೇಕಾದ ಒಂದು ಷರತ್ತು ಇದೆ. ನನ್ನನ್ನ ನಿನ್ನ ಬೆನ್ನಿನ ಮೇಲೆ ಹೊತ್ತುಕೊಂಡು ಕಪ್ಪಿಗಿನ ಮುಖದಿಂದ ನನ್ನನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಬೇಕು ಎಂದಳು. ರಾತ್ರಿಯಾಯಿತು, ಯಾರೂ ನೋಡುವುದಿಲ್ಲ ಎಂದು ಜೈಮಿನಿ ಯೋಚಿಸಿದ. ಅವನು ತನ್ನ ಮುಖವನ್ನ ಕಪ್ಪಾಗಿಸಿ ಹುಡುಗಿಯನ್ನ ತನ್ನ ಬೆನ್ನಿನ ಮೇಲೆ ಹೊತ್ತು ದೇವಸ್ಥಾನದ ಕಡೆಗೆ ಸಾಗಿದನು. ಅವರು ನಡೆಯುತ್ತಿದ್ದಾಗ ಹುಡುಗಿ ಸಾಂದರ್ಭಿಕವಾಗಿ ಅವನ ಬೆನ್ನಿಗೆ ಬಾರಿಸಿದಳು. ಜೈಮಿನಿ ಯೋಚಿಸಿ, ಮದುವೆಗಾಗಿ ನಾನು ಇದನ್ನು ಸಹಿಸಿಕೊಳ್ಳುತ್ತೇನೆ. ಅವರು ದೇವಾಲಯದ ಹತ್ತಿರ ಬಂದಾಗ ಅವಳು ಅವನನ್ನು ಬಲವಾಗಿ ಹೊಡೆದಳು. ಜೈಮಿನಿ ಹಿಂತಿರುಗಿ ನೋಡಿದಾಗ ತನ್ನ ಗುರುಗಳಾದ ವ್ಯಾಸದೇವನು ತನ್ನ ಮುಂದೆ ನಿಂತಿರುವುದನ್ನು ಕಂಡನು. ವ್ಯಾಸದೇವನು ಹೇಳಿದನು, ಈಗ ಒಬ್ಬ ವಿದ್ವಾಂಸನು ಸಹ ಇಂದ್ರಿಯಗಳಿಂದ ಹೇಗೆ ಪ್ರಭಾವಿತನಾಗಬಹುದು ಎಂದು ನಿನಗೆ ಅರ್ಥವಾಗಿದೆಯೇ? ಜೈಮಿನಿ ನಮಸ್ಕರಿಸಿ, ಹೌದು ಗುರುಜಿ, ನನಗೆ ಅರ್ಥವಾಯಿತು ಎಂದು ಉತ್ತರಿಸಿ ನನ್ನ ಈ ಕಾರ್ಯಕ್ಕಾಗಿ ಕ್ಷಮೆ ಇರಲಿ ಎಂದ. ಹೆಣ್ಣಿನ ಕಣ್ಣುಗಳ ಬಾಣಗಳಿಂದ ತಪ್ಪಿಸಿಕೊಳ್ಳಲು ಯಾರಿಗೂ ಸಾಧ್ಯವಿಲ್ಲ. ಆದರೆ ಎಲ್ಲರಲ್ಲೂ ಭಗವಂತವನ್ನ ಕಾಣುವವರು ಮಾತ್ರ ಆ ಬಾಣಗಳಿಂದ ತಪ್ಪಿಸಿಕೊಳ್ಳಬಹುದು. ದೇವತೆಗಳು ಮತ್ತು ರಾಕ್ಷಸರು ಸಾಗರವನ್ನ ಮಂಥನ ಮಾಡಿ ಅಮರತ್ವದ ಅಮೃತವನ್ನ ತಂದಾಗ ರಾಕ್ಷಸರು ಅದನ್ನು ಹಿಡಿದು ಓಡಿ ಹೋದರು. ಹತಾಶರಾದ ದೇವತೆಗಳು ಭಗವಾನ್ ವಿಷ್ಣುವಿನ ಬಳಿಗೆ ಬಂದು, ನಾವು ಈಗ ಎಂದಿಗೂ ಅಮೃತವನ್ನು ಪಡೆಯುವುದಿಲ್ಲ ಎಂದು ಹೇಳಿದರು. ಭಗವಾನ್ ವಿಷ್ಣುವು ಮೋಹಿನಿಯ ರೂಪವನ್ನು ಪಡೆದರು. ಮೋಹಿನಿ ಎಂದರೆ ಮೋಡಿ ಮಾಡುವ ಮಹಿಳೆ. ಅವಳನ್ನು ಕಂಡ ರಾಕ್ಷಸರು ಮೈಮರೆತರು. ಅವರು ಮನಃಪೂರ್ವಕವಾಗಿ ಮಕರಂದದ ಮೊಳಕೆಯನ್ನ ಮೋಹಿನಿಗೆ ಹಸ್ತಾಂತರಿಸಿದರು ಮತ್ತು ಅವಳು ಎಲ್ಲವನ್ನ ದೇವತೆಗಳಿಗೆ ಕೊಟ್ಟಳು. ರಾಕ್ಷಸರಿಗೆ ಒಂದು ಹನಿಯನ್ನು ಬಿಡಲಿಲ್ಲ. ಆದಾಗಿಯೂ ಯಾವ ದೇವತೆಗಳು ಅವಳ ರೂಪದಿಂದ ಮೋಡಿಯಾಗಲಿಲ್ಲ, ಏಕೆಂದರೆ ಅವರು ಸ್ವತಃ ವಿಷ್ಣುವೇ ಎಂದು ತಿಳಿದಿದ್ದರು. ಈ ಕಥೆಯ ಪ್ರಮುಖ ಅಂಶವೆಂದರೆ ಪ್ರತಿಯೊಬ್ಬ ಮಹಿಳೆಯಲ್ಲಿ ಭಗವಂತನನ್ನ ಕಾಣುವವರನ್ನು ಕಾಮದ ಬಾಣಗಳು ಚುಚ್ಚುವುದಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಇಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.